50 ದಿನ ಕೊಡಲೇಬೇಕು. ಯಾಕಂತಂದ್ರೆ ಅವ್ರು 75 ದಿನ ಕೊಡೋದು. ಆಮೇಲೆ ಪೂರ್ಣ ಪ್ರಮಾಣದ ವೇತನವನ್ನು ಪೂರ್ಣ ಪ್ರಮಾಣದಲ್ಲಿ ಕೇಂದ್ರ ಸರ್ಕಾರ ಕೊಡ್ತಕ್ಕಂಥ ಕಾನೂನನ್ನು ಮಾಡಿತ್ತು. ಅದನ್ನ ಈ ಕಾನೂನು ಮನ್ರೇಗಾ ಕಾಯ್ದೆಯಲ್ಲಿ 100 100 ವೇತನ ಕೊಡ್ತಕ್ಕಂಥದ್ದು ಇತ್ತು. ಈಗೇನ್ ಮಾಡಿದ್ದಾರೆ ಅಂತಂದ್ರೆ ರಾಜ್ಯ ಸರ್ಕಾರದ ಮೇಲೆ ಹೊರೆ ಆಗ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. VB-G Ram-G ಕಾಯ್ದೆ ಅಡಿನಲ್ಲಿ 40% ರಾಜ್ಯ ಸರ್ಕಾರ ಕೊಡಬೇಕು, 60% ಮಾತ್ರ ಕೇಂದ್ರ ಕೊಡೋದು. ರಾಜ್ಯಗಳ ಮೇಲೆ ಹೊರೆ ಆಗ್ತಕ್ಕಂಥ, ಹಣಕಾಸಿನ ಹೊರೆ ಆಗ್ತಕ್ಕಂಥ ಕೆಲಸವನ್ನ ಈ ಕಾಯ್ದೆ ಮಾಡ್ತಾ ಇದೆ. ಜೊತೆಗೆ ಕೃಷಿ ಚಟುವಟಿಕೆ ಸಂದರ್ಭದಲ್ಲಿ 60 ದಿನ ಕೆಲಸ ಕೊಡಲ್ಲ, 60 ದಿನ ಕೆಲಸ ಕೊಡಲ್ಲ. ನಿಮ್ಮ ಒಪ್ಪಿಗೆ ಇದೆಯಾ ಇದಕ್ಕೆ? ಒಪ್ಪಿಗೆ ಇಲ್ಲ. ಹೇಳ್ರಿ, ನಿಮ್ ಒಪ್ಪಿಗೆ ಇದೆಯಾ? ಇಲ್ಲ, ಒಪ್ಪಿಗೆ ಇಲ್ಲ ಅಂತಂದ್ರೆ 10 ತಿಂಗಳು ಕೆಲಸ ಕೊಡೋದು, 12 ತಿಂಗಳು ಕೆಲಸ ಕೊಡಲ್ಲ. ಇದನ್ನ ನಾವು ತೀವ್ರವಾಗಿ ವಿರೋಧವನ್ನು ಮಾಡ್ತೇವೆ. ನೀವು ನಮ್ಮ ಜೊತೆ ಇರಬೇಕು ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅಲ್ವಾ? ಇರ್ತೀರಿ ಅಲ್ವಾ? ಇರ್ತೀರಿ ಅಲ್ವಾ? ಇದು ಅನ್ಯಾಯ ಅಲ್ವಾ? ಅದಕ್ಕೆ ಇವತ್ತು ಏನು ಶಂಕುಸ್ಥಾಪನೆ ಮಾಡಿದ್ದೇವೆ 200 ಕೋಟಿ ರೂಪಾಯಿಗೆ ಬೆಣ್ಣೆಹಳ್ಳಕ್ಕೆ, ಇದನ್ನ ಕೂಡಲೇ ಕೆಲಸ ಪ್ರಾರಂಭ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಸ್ಟಾರ್ಟ್ ಚಾಲೂ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಿ, ಆದಷ್ಟು ಜಾಗ್ರತೆ. ಯಾಕಂತಂದ್ರೆ ನಾವು ಈ ಜನರಿಗೆ ಬೆಳೆ ಹಾನಿ ಆಗ್ತಕ್ಕಂಥದ್ದು, ಮನೆಗಳಿಗೆ ನೀರು ನುಗ್ತಕ್ಕಂಥದ್ದು, ತಡೆಗೋಡೆ ಕಟ್ತಕ್ಕಂಥದ್ದು, ಜೊತೆಗೆ 7 ಸೇತುವೆಗಳನ್ನು ಕೂಡ ಕಟ್ತೀವಿ. 7 ಸೇತುವೆಗಳನ್ನು ಕೂಡ ಕಟ್ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಈ ಬೆಣ್ಣೆ ಹಳ್ಳದಿಂದ ಆಗ್ತಕ್ಕಂಥ ಅನಾಹುತವನ್ನು ತಪ್ಪಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ನಾನು ಸಮಯ ಆಗಿದೆ.
ಬಜೆಟ್ನಲ್ಲಿ ಮಾಡೋಣ ಬಿಡಪ್ಪ. ಏ, ಹಂಗೆಲ್ಲ ಹೇಳಕ್ಕಾಗಲ್ಲ. ಅಣ್ಣಿಗೇರಿನಲ್ಲಿ ನೀರಾವರಿ ಅಲ್ಲ, UGD ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಅದನ್ನ ಬಜೆಟ್ನಲ್ಲಿ ಪರಿಶೀಲನೆ ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಹಳ ಕೋನ್ ರೆಡ್ಡಿಯವರು ಇದನ್ನ ಬಹಳ ಭದ್ರವಾಗಿ ಹಿಡ್ಕೊಂಡಿದ್ದಾರೆ. ಇಲ್ಲಿ 3 ಬಾರಿ ಹೇಳಿದ್ದಾರೆ. ಈ ವರ್ಷ ಗೊತ್ತಾ ನಿಮಗೆ, 20,000 ಕೋಟಿ ಕೇಂದ್ರದಿಂದ ಬರಬೇಕಾದಂತ ಹಣ ಬರಲಿಲ್ಲ ನಮಗೆ. GSTನಲ್ಲಿ ಕಡಿಮೆ ಮಾಡಿಬಿಟ್ರು. 2017ರಲ್ಲಿ GST ಜಾರಿಗೆ ಬಂತು. 2017ರಲ್ಲಿ, ಆಮೇಲೆ 25ರಲ್ಲಿ ಕಡಿಮೆ ಮಾಡಿದ್ರು. 8 ವರ್ಷಗಳ ಕಾಲ, 8 ವರ್ಷಗಳ ಕಾಲ GST ಎಲ್ಲ ದೋಚ್ಕೊಂಡು ಈಗ ನಿಲ್ಸಿದ್ದೀವಿ ಅಂತ ಹೇಳ್ತಾರೆ. ಇದು BJP ಅವರು ಇದಾರಲ್ಲ, ಬಹಳ ಮೋಸಗಾರರು, ಬಹಳ ಮೋಸಗಾರರು. ಏನ್ ಗೊತ್ತಾಯ್ತಾ ನಿಮ್ಗೆ? ಅದರಿಂದ ಇವರನ್ನ ಯಾವ ಕಾರಣಕ್ಕೂ ಕೂಡ ನಂಬಬೇಡಿ ಅಂತಕ್ಕಂಥ ಮಾತುಗಳನ್ನ ಹೇಳಿ ಕೋನ್ ರೆಡ್ಡಿ ಅವರಿಗೆ ಧನ್ಯವಾದಗಳನ್ನ ಹೇಳಿ ಧನ್ಯವಾದ.
ಮಾದರಿ ಕ್ಷೇತ್ರ ಮಾಡ್ರಿ.
ಕೋನ್ ರೆಡ್ಡಿ ಅವರು ನವಲಗುಂದ ಕ್ಷೇತ್ರವನ್ನ ಮಾದರಿ ಕ್ಷೇತ್ರವನ್ನಾಗಿ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಇದ್ದಾರೆ. ನಾನು ಅದನ್ನು ಸ್ವಾಗತ ಮಾಡಿ ಮಾದರಿ ಕ್ಷೇತ್ರವನ್ನಾಗಿ ಮಾಡಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ನಮಸ್ಕಾರಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಂವಿಧಾನ.